ನ್ಯಾಯ ಕೊಡಿ, ನ್ಯಾಯ ಕೊಡಿ, ಅರೆ ನ್ಯಾಯ ಕೊಡಿ, ನ್ಯಾಯ ಕೊಡಿ, ಜನಪ್ರತಿನಿಧಿಗಳ ನ್ಯಾಯ ಕೊಡಿ. ನಮ್ಮ ಸೋದರಿ ಜೈಬುನ್ನಿಸಾನಿಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಆಸ್ಪತ್ರೆಗೆ ಯಾವಾಗ ಕರ್ಕೊಂಡು ಹೋಗಿ ನನ್ಗೆ ಗೊತ್ತಿಲ್ಲ. ಆಮೇಲೆ ಸಾಯುವ ಸ ನನ್ನ ಮಗು ಸತ್ಯದ ಮೇಲೆ ನಮಗೆ ವಿಷಯ ರಾತ್ರಿ ಒಂಬತ್ತು ಗಂಟೆಗೆ ಗೊತ್ತಾಗಿದೆ. ಅಲ್ಲಿವರೆಗೂ ನಮ್ಗೆ ಗೊತ್ತಾಗಿಲ್ಲ, ಏನು ತೊಂದರೆ ಆಗಿದೆ ನಮಗೆ ಗೊತ್ತಾಗಿಲ್ಲ. ಅವನಿಗೆ ಏನಿದ್ರು ದಯವಿಟ್ಟು ನಮಗೆ ನ್ಯಾಯ ಬೇಕು, ಅವನಿಗೆ ಗಲ್ಲು ಶಿಕ್ಷೆ ಕೊಡಬೇಕು. ಇನ್ನೊಬ್ಬರು ಬೇರೆ ಮಕ್ಕಳಿಗೆ ತೊಂದರೆ ಆಗಬಾರ್ದು. ತಂದೆ ತಾಯಿಗೆ ತರವಾಗಿ ತೊಂದರೆ ನಮಗೆ ಆಗಿದೆ ಇವತ್ತು ತೊಂದರೆ ನಾವು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಇಂಥ ತೊಂದರೆ ಅಂತಕ್ಕದ್ದು ಬೇರೆ ತಂದೆ ತಾಯಿಗೆ ಬರಬಾರ್ದು, ಬೇರೆ ಸ್ಟೂಡೆಂಟ್ಗೆ ಅನ್ಯಾಯ ಆಗಬಾರ್ದು. ನಮಗೆ ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ತೀನಿ, ನಮ್ಮ ಸರ್ಕಾರನವರಿಗೆ ಇಲ್ಲಿ ಇರೋರಿಗೆ ಅವರಿಗೆ ನನ್ನ ಕೈ ಮುಗಿದು ಬೇಡ್ತೀನಿ, ನಮಗೆ ನ್ಯಾಯ ಕೊಡಿಸಿ ಅಂತ ಅಷ್ಟು ಬೇಡ್ಕೊಂಡ್ರೆ ನಮಸ್ಕಾರ.
ನಮಗೆ ಯಾರಿಗೆ ಮತ ಹಾಕಬೇಕು, ಯಾರನ್ನು ಮನೆಗೆ ಕಳುಹಿಸಬೇಕಂತ ತೀರ್ಮಾನವನ್ನು ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾ ಮಾಡುತ್ತದೆ. ಇವತ್ತು ಶಿಕ್ಷಣ ಸಚಿವರು, ಇಲ್ಲಿರುವಂತಹ ಶಿಕ್ಷಣ ಸಚಿವರು ಜೈ ಯಾರು ಝೈಬುನ್ನಿಸಾ ಎಂಬಂತಹ ಮನೆಗೆ ಇಷ್ಟರ ತನಕ ಹೋಗ್ಲಿಲ್ಲ. ಯಾಕೆ ನೀವು ಶಿಕ್ಷಣ ಸಚಿವರಾಗಿದ್ದೀರಿ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಎಂಬಂತಹ ಒಂದು ಸಂದೇಶವನ್ನು ನಾನು ಈ ಮೂಲಕ ತಿಳಿದು ಬರ್ತಾ ಇದ್ದೇನೆ. ಇವತ್ತು ಗೊತ್ತಿರಬಹುದು, ಮುಂದಿನ ಎರಡು ತಿಂಗಳಲ್ಲಿ ಇಲ್ಲಿ ಚುನಾವಣೆ ಬರ್ತಾ ಇದೆ. ನೀವು ಎಣಿಸಿರ್ಬೋದು, ವಿದ್ಯಾರ್ಥಿಯ ಶಕ್ತಿ ಕೇವಲ ನಾವು ಪ್ರತಿಭಟನೆಗೆ ಮಾತ್ರ ಸೀಮಿತವಲ್ಲ. ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ನಾವು ಪೊಲೀಸ್ ಇಲಾಖೆಯ ಕಾನೂನಿಗೆ ನಾವು ಗೌರವ ಕೊಡ್ತೇವೆ. ಆದರೆ ಪೊಲೀಸ್ ಇಲಾಖೆಯವರಿಗೆ ಇವತ್ತು ಒತ್ತಡ ಹಾಕ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳ ಒತ್ತಡದಿಂದ ಇವತ್ತು ನಿಜವಾದ ಆರೋಪಿಗಳು ಸಿಗ್ತಾ ಇಲ್ಲ. ಆದ್ದರಿಂದ ಮುಂದಿನ ಚುನಾವಣೆಯಲ್ಲಿ ಯಾರನ್ನು ವಿಧಾನಸಭೆ ಕಳುಹಿಸಬೇಕೆಂದು ನಾವು ತೀರ್ಮಾನ ಮಾಡ್ತೇವೆ ಎಂದು ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕ್ಯಾಂಪಸ್.